ಖುಷಿ ಒಬ್ಬ ಅತಿ ಪ್ರಾಮಾಣಿಕ ಮತ್ತು ದೇವರ ಭಯವಿರುವ ವಿದ್ಯಾರ್ಥಿನಿ. ಅವಳು ಪರೀಕ್ಷೆಗಳಿಗೆ ಶ್ರಮದಿಂದ ಓದುತ್ತಿದ್ದಳು. ಒಂದು ದಿನ ಅವಳ ಜೊತೆಯ ಹುಡುಗಿ ರಿಯಾ ಖುಷಿಯ ಯಶಸ್ಸಿಗೆ ಹೊಟ್ಟೆ ಕಿಚ್ಚುಪಟ್ಟು ಶಿಕ್ಷಕರ ಕೊಠಡಿಯಲ್ಲಿ ಖುಷಿಯ ಉತ್ತರ ಪತ್ರಿಕೆಯನ್ನು ಬದಲಾಯಿಸಿದಳು. ರಿಸಲ್ಟ್ ಬಂದಾಗ ಖುಷಿಗೆ ಶಾಕ್. ಅವಳು ಪರೀಕ್ಷೆಯಲ್ಲಿ ಫೇಲ್ ಆಗಿ ಹೊರಹೊಮ್ಮಿದಳು. ಅವಳ ಹೃದಯ ಒಡೆದು ಹೋಯಿತು. ಅವಳು ತಾನು ಏನೂ ತಪ್ಪು ಮಾಡಿಲ್ಲ ಎಂಬುದು ತಿಳಿದಿದ್ದರೂ ಎಲ್ಲರ ಮುಂದೆ ಅವಮಾನವಾಯಿತು. ರಿಯಾ ಕೋಣೆಯ ಹಿಂದಿನ ಬದಿಯಲ್ಲಿ ನಗುತ್ತಾ ನಿಂತಿದ್ದಳು. ಖುಷಿ ಮನೆಗೆ ಹೋಗಿ ಮೌನವಾಗಿ ಅತ್ತಳು. ಆದರೆ ಆ ರಾತ್ರಿ ಅವಳು ದೇವರ ಮುಂದೆ ಬಿದ್ದು ಪ್ರಾರ್ಥಿಸಿದಳು. ಯೇಸು ಸ್ವಾಮಿ, ನನಗೆ ಏನು ಆಗುತ್ತದೆ ಎಂಬುದು ನನಗೆ ಅರ್ಥವಾಗುತ್ತಿಲ್ಲ. ಆದರೆ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೇನೆ. ನನ್ನ ಹೃದಯವನ್ನು ಕ್ಷಮಿಸಲು ಸಿದ್ಧ ಮಾಡು. ಕೆಲವು ದಿನಗಳ ನಂತರ ಶಿಕ್ಷಕರು ರಿಯಾ ಮಾಡಿದ ಕೃತ್ಯವನ್ನು ಪತ್ತೆ ಹಚ್ಚಿದರು. ಅವಳನ್ನು ತರಗತಿಗೆ ಕರೆತಂದು ಎಲ್ಲರ ಮುಂದೆ ನಿಲ್ಲಿಸಿದರು. ಎಲ್ಲರೂ ಖುಷಿಯ ಪ್ರತಿಕ್ರಿಯೆಗಾಗಿ ಕಾಯುತ್ತಿದ್ದರು. ಆದರೆ ಖುಷಿ ಮುಗುಳ್ನಗುತ್ತಾ ರಿಯಾಳ ಬಳಿ ಹೋಗಿ ಹತ್ತಿರ ನಿಂತು, ನಾನು ನಿನ್ನನ್ನು ಕ್ಷಮಿಸಿದ್ದೇನೆ ರಿಯಾ. ನನಗೆ ನಿನ್ನ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಬೇಕು ಎಂಬುದು ಇಲ್ಲ. ನನಗೆ ಶಾಂತಿ ಬೇಕು. ರಿಯಾ ಕಣ್ಣೀರು ಹಾಕಿದಳು. ಆ ದಿನ ತರಗತಿಯೆಲ್ಲ ಮಕ್ಕಳಿಗೆ ಒಂದು ಪಾಠ ಸಿಕ್ಕಿತು. ಕ್ಷಮೆಯ ಶಕ್ತಿ ಎಂಬುದು ಎಷ್ಟು ಪ್ರಬಲವಾದದ್ದು ಎಂಬುದು. ಪದೇ ಪದೇ ಪ್ರತೀಕಾರ ಮಾಡಿದರೆ ನಾವು ಇತರರಂತಾಗುತ್ತೇವೆ, ಆದರೆ ಕ್ಷಮೆ ಮಾಡಿದರೆ ನಾವು ಕ್ರಿಸ್ತನಂತಾಗುತ್ತೇವೆ. ಇದು ನಿಮ್ಮ ಮಕ್ಕಳಿಗೆ ದೇವರ ಪ್ರೀತಿಯನ್ನು ತೋರಿಸಲು ಸತ್ಯಕಥೆಗಳನ್ನು ಒಳಗೊಂಡಿದೆ. ಧಾರ್ಮಿಕ ಪ್ರೇರಣಾದಾಯಕ ಬೈಬಲ್ ಕಥೆಗಳು ಇಲ್ಲಿಯೇ ಸಿಗುತ್ತವೆ. Bible Neethi Kathegalu ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನ ಜೊತೆ ಸಂಪರ್ಕದಲ್ಲಿರಿ. ಪ್ರತಿ ವಾರ ಹೊಸ ಕತೆ, ಹೊಸ ಸಂದೇಶದಿಂದ ದೇವರ ದಾರಿಯಲ್ಲಿ ನಡೆಯೋಕೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ.